ಈ ಈ ಹೋಗೋ ದಾರಿ ಇದೆಯಲ್ಲ, ಈ ಪೇಜರ್ ಅವ್ರಿಗೆ ತಲುಪೋ ದಾರಿಲಿ ಮಧ್ಯದಲ್ಲೆಲ್ಲೋ ಇಂಟರ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಅಂಶಗಳು ಈ ಪೇಜರಲ್ಲಿ ಇರೋದ್ರಿಂದ ಅದನ್ನು ಬಾಂಬ್ ಆಗಿ ಕನ್ವರ್ಟ್ ಮಾಡೋಕ್ಕೆ ಭಾಳ ಈಸಿ ಆಗುತ್ತೆ ಅವರಿಗೆ. ನಾವೀಗ ಹೊಸ ರೂಪದಲ್ಲಿ ಯುದ್ಧಗಳನ್ನು ಶುರು ಮಾಡಿದ್ದೀವಿ ಅಂತ ಹೇಳಿಕೆ ಕೊಡ್ತಾರೆ. ಐದು ಸಾವಿರ ಪೇಜರಲ್ಲಿ ಎಲ್ಲಾನು ಸ್ಫೋಟ ಆಗಿಲ್ಲ, ಕೆಲವು ಪೇಜರ್ಸ್ ಸ್ಫೋಟ ಆಗದೇನೂ ಉಳಿದಿದೆ. ಇದು ಇಸ್ರೇಲ್ ಹೆಜ್ಬುಲ್ಲಾಗ್ ಮಾತ್ರ ಇದು ಸಂಬಂಧಪಟ್ಟಿದ್ದಲ್ಲ, ನಾಳೆ ನಮ್ಮ ದೇಶಗಳಿಗೂ ಆಗ್ಬೋದು, ನಾಳೆ ನಮ್ಮ ದೇಶಗಳಿಗೂ ಆಗ್ಬೋದು.
ಲೆಬನಾನಿನ ಸಶಸ್ತ್ರ ಬಂಡುಕೋರರ Hezbollah ಸಂಘಟನೆಯ ಪ್ರತಿಯೊಂದು ಏನು ಅವರ ಯೂಸ್ ಮಾಡ್ತಿದ್ದಂಥ ಪೇಜರ್ ಏನಿದೆ, ಏಕಕಾಲದಲ್ಲಿ ಸಾವಿರಾರು ಪೇಜರ್ಗಳು ಸ್ಫೋಟಗೊಂಡಿವೆ. ಈ ಸ್ಫೋಟಗೊಳ್ಳಲಿಕ್ಕೆ ಕಾರಣ ಏನು, ಈ ಸ್ಫೋಟಗೊಂಡಂಥ ಆ ಒಂದು ಅವಧಿಯಲ್ಲಿ ಆದಂಥ ಬೆಳವಣಿಗೆಗಳೇನು, ಮತ್ತೆ ಇದೆಲ್ಲರ ಕುರಿತಾಗಿ ಮಾತಾಡಲಿಕ್ಕೆ ಅಂತಾರಾಷ್ಟ್ರೀಯ ವಿಶ್ಲೇಷಕರಾಗಿರ್ತಕ್ಕಂತಹ ಗಿರೀಶ್ ಲಿಂಗಣ್ಣವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ವಿಜಯ ಕರ್ನಾಟಕ ವೆಬ್ಗೆ ಸ್ವಾಗತ.
Thank you.
Use ಮಾಡ್ತಿದ್ದಂತಹ ಪೇಜರ್ಗಳು ಏಕಕಾಲದಲ್ಲಿ ಸ್ಫೋಟಗೊಂಡಿವೆ. ಇದಕ್ಕೆ ಪ್ರಮುಖವಾದ ಕಾರಣ ಏನು ಮತ್ತೆ ಯಾವ ರೀತಿಯಾಗಿ ಈ ಈ ರೀತಿಯಾದಂತಹ ಘಟನೆ ನಡೀತು ಅಂತ ಹೇಳಿ
ನೋಡಿ, ಈ ಪೇಜರ್ ಸ್ಫೋಟ ಅವ್ರು ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂದರೆ, ಫಸ್ಟ್ ಏನಾಗ್ತಾರೆ, ಆ ನಸ್ರುಲ್ಲಾ ಇದಾರಲ್ಲ, Hezbollah ಸಂಘಟನೆಯ ಚೀಫ್, ಅವ್ರು ಏನು ಹೇಳ್ತಾರೆ ಅಂದರೆ, ಆರು ತಿಂಗಳಿಂದ ಎಲ್ಲ ಮೊಬೈಲ್ಗಳನ್ನ ಸುಟ್ಟಾಕ್ಬಿಡಿ, ಇಲ್ಲ ಎಲ್ಲ ಮೊಬೈಲ್ನ ಊತಾಕ್ಬಿಡಿ, ಯಾಕಂದರೆ ನಾವು ಮಾತಾಡ್ತಾ ಇರೋ ಪ್ರತಿಯೊಂದನ್ನು ಅವರು ಇಂಟರ್ಸೆಪ್ಟ್ ಮಾಡಿ ಕೇಳಿಸ್ಕೊತಾ ಇದ್ದಾರೆ ಒಂದು.
ಸಂಘಟನೆ
ಎರಡನೇದು, ನಮ್ಮಲ್ಲಿರುವಂಥ ಕೆಲವು ಮುಖ್ಯವಾದ ವ್ಯಕ್ತಿಗಳ ಚಲನವಲನಗಳನ್ನು ಅವರು ಗಮನಿಸ್ತಾ ಇದ್ದಾರೆ. ಯಾಕಂದರೆ ಮೊಬೈಲ್ ಇದ್ದರೆ ನಿಮಗೆ ಲೊಕೇಶನ್ ತಗೊಳ್ಳೋದು ಭಾಳ ಈಸಿ ಆಗುತ್ತೆ.
ಹ್ಮ್
ಸೊ ಆ ಲೊಕೇಶನ್ ತಗೋತಾ ಇದ್ದಾರೆ, ಆದ್ದರಿಂದ ನಮ್ಮವ್ರಿಗೆ ಜಾಸ್ತಿ ಸುರಕ್ಷಿತವಾಗಿ ಇಲ್ಲದೇ ಇರೋ ಕಾರಣ ಎಲ್ಲರೂ ಪೇಜರ್ ಬಳಸಿ ಅಂತ ಹೇಳ್ತಾರೆ.
ಹ್ಮ್
ಪೇಜರ್ ಯಾಕೆ ಬಳಸಿ ಅಂತ ಹೇಳ್ತಾರೆ ಅಂದರೆ, ಪೇಜರ್ ಇಂಟರ್ನೆಟ್ ಮೂಲಕ ವರ್ಕ್ ಆಗಲ್ಲ.
ಹ್ಮ್
ಪೇಜರ್ ವರ್ಕ್ ಆಗೋದು ರೇಡಿಯೋ ರೇಡಿಯೋ ಫ್ರೀಕ್ವೆನ್ಸಿ ಮೂಲಕ.
ಹ್ಮ್
ರೇಡಿಯೋ ಫ್ರೀಕ್ವೆನ್ಸಿ ಅಂದರೆ ಎಲೆಕ್ಟ್ರಾನಿಕ್ ಪಲ್ಸಸ್ ಮೂಲಕ ವರ್ಕ್ ಆಗುತ್ತೆ. ಅಂದರೆ ನೀವೇನು ಮಾತಾಡ್ತೀರಾ ರೇಡಿಯೋ ಫ್ರೀಕ್ವೆನ್ಸಿ ಅಂತ ಕರೀತಾರೆ. ಅಂದರೆ ಅದಕ್ಕೆ ಇಂಟರ್ನೆಟ್ ಬೇಕಿಲ್ಲ.
ಹ್ಮ್ ಹ್ಮ್
ಇಂಟರ್ನೆಟ್ ಬೇಕಿಲ್ಲದೆ ಇರೋದ್ರನ್ನ ಗೋಸ್ಕರ ಅದಕ್ಕೇನು ಅಂಥ ಅತಿ ದೊಡ್ಡ ಸಾಫ್ಟ್ವೇರ್ ಆಗಲಿ ಏನೂ ಬೇಕಾಗಲ್ಲ ಅದಕ್ಕೆ.
ಹ್ಮ್
So it is mainly dependent on hardware.
Hmm
Software dependency ಇರಲ್ಲ ಅದಕ್ಕೆ, ಹಾರ್ಡ್ವೇರ್ ಡಿಪೆಂಡೆನ್ಸಿ ಇರುತ್ತೆ.
ಹಾ
ಸೊ ಪೇಜರ್ ಹಾಕೊಂಡ್ರೆ ಅಲ್ಲಿ ಯಾರಿಗೂ ಗೊತ್ತಾಗಲ್ಲ, ಅಂದರೆ ಆ ಲೊಕೇಶನ್ ಕಂಡುಹಿಡಿಯೋದಾಗಲಿ ಏನೂ ಗೊತ್ತಾಗಲ್ಲ ಅಂದ್ಬಿಟ್ಟು ಅವರು ಪೇಜರ್ನ ಅಳವಡಿಸ್ಕೋತಾರೆ. ಒಂದು ಸುಮಾರು ಒಂದು ಐದು ಸಾವಿರ ಪೇಜರ್ನ ತರ್ಸ್ಕೋತಾರೆ. ಅದು ತೈವಾನ್ ಮೂಲದ ಕಂಪ್ನಿ ಮೂಲಕ ಆರ್ಡ್ರ್ ಮಾಡ್ತಾರೆ. ಬಟ್ ಅದು ಸಪ್ಲೈ ಆಗೋದು ಬುಡಾಪೆಸ್ಟ್, ಯುರೋಪ್ ಕಂಟ್ರಿ ಬುಡಾ ಹಂಗೇರಿಯಿಂದ ಸಪ್ಲೈ ಆಗುತ್ತೆ.
ಹಾ ಹಾ
ಬಟ್ ಬುಡಾಪೆಸ್ಟಲ್ಲಿ ಅದು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಬುಡಾಪೆಸ್ಟಲ್ಲಿ ಕೆಲವು ಇನ್ವೆಸ್ಟಿಗೇಟರ್ಸ್ ನೋಡಿದಾಗ ಬುಡಾಪೆಸ್ಟಲ್ಲಿ ಅದು ಏನು ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ಪೇ ಅಲ್ಲ, ಅದು ಯಾವುದೋ ಒಂದು ಫ್ರೆಂಚ್ ಮಿಲಿಟ್ರಿ ಆಫೀಸ್ ಆಗಿರ್ತದೆ. ಅಲ್ಲಿಂದ ಸಪ್ಲೈ ಹೋಗಿರುತ್ತದೆ. ಎಲ್ಲಿಗೆ? ಹೆಜ್ಬುಲ್ಲಾಗೆ. ಅಫ್ಕೋರ್ಸ್ ಡೈರೆಕ್ಟ್ ಸಪ್ಲೈ ಹೋಗಿರಲ್ಲ, ಪ್ರಾಬಬ್ಲಿ ಥ್ರೂ ಪಾಕಿಸ್ತಾನ, ಥ್ರೂ ಇರಾನು ಹೇಗೋ ಸಪ್ಲೈ ಹೋಗಿರುತ್ತೆ. ಪಾಕಿಸ್ತಾನಿಂದ ಇರಾನ್ಗೆ ಹೋಗಿ, ಇರಾನಿಂದ, ಯಾಕಂದರೆ ಎಲ್ಲ ಸ್ಯಾಂಕ್ಷನ್ಸ್ ಅಲ್ಲ, ಈ ಯುರೋಪಿಯನ್ ಕಂಟ್ರೀಸ್ ಅವ್ರು ಹೋಗಿ ಡೈರೆಕ್ಟಾಗಿ ಹೆಜ್ಬುಲ್ಲಾಗೆ ಮಾರಾಟ ಮಾಡೋಕ್ಕಾಗಲ್ಲ. ಸೊ ಅವ್ರೇನು ಮಾಡ್ತಾರೆ ಅಂದರೆ ಅನೇಕ ದಾರಿಗಳನ್ನ ಹುಡ್ಕೊಂಡು ಬೇರೆ ಬೇರೆ ದೇಶಗಳ ಮೂಲಕ ಅದನ್ನು ಸಪ್ಲೈ ಮಾಡಿರ್ತಾರೆ. ಈ ಸಪ್ ಈ ಸಪ್ಲೈ ಮಾಡಿದ್ದಾಗ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಟ್ಯಾಂಪರ್ ಮಾಡಿದ್ದಾರೆ. ಅಂದರೆ ಈ ಬ್ಲಾಸ್ಟ್ ಆಗೋಕ್ಕೆ ಕೆಲವು ಎಕ್ಸ್ಪ್ಲೋಸಿವ್ ಬೇಕಾಗ್ತದೆ. ಅಂದರೆ ಟಿ ಎನ್ ಟಿ ಆ ಥರ ಭಾಳ ಮೈನ್ಯೂಟ್ ಮಿಲಿಗ್ರಾಮ್ಸಲ್ಲಿ ಅದನ್ನು ಕೆಲವು ಮಿಶ್ರಣ ಮಾಡಿದಾಗ ಅದು ಪ್ಲಾಸ್ಟಿಕ್ ಎಕ್ಸ್ಪ್ಲೋಸಿವ್ ಥರ ಆಗುತ್ತೆ. ಆ ಪ್ಲಾಸ್ಟಿಕ್ ಎಕ್ಸ್ಪ್ಲೋಸಿವ್ ಅಂತ ಆದಾಗ ಅದನ್ನು ಪೇಜರಲ್ಲೋ ಯಾವುದ್ರಲ್ಲೂ ಇನ್ಸ್ಟ್ರೂಮೆಂಟಲ್ಲಿ ಅಳವಡಿಸೋಕ್ಕೆ ಭಾಳನೇ ಈಸಿ ಆಗುತ್ತೆ ಅದು. ಸೊ ಅದನ್ನೆಲ್ಲ ಅಳವಡಿಸಿದ್ದಾರೆ. ಅಂದರೆ ಎಲ್ಲಿ ಅಳವಡಿಸಿರ್ತಾರೆ ಅಂದರೆ ಈ ಸಪ್ಲೈ ಚೈನ್, ಅಂದರೆ ಈ ಈ ಹೋಗೋ ದಾರಿ ಇದೆಯಲ್ಲ, ಈ ಪೇಜರ್ ಅವ್ರಿಗೆ ತಲುಪೋ ದಾರಿಲಿ ಮಧ್ಯದಲ್ಲೆಲ್ಲ ಇಂಟರ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಈ ಮೊಸಾದವರು. ಸೊ ಇದನ್ನ ಆ್ಯಕ್ಚುಲಿ ಆರು ತಿಂಗಳಿಂದ ಪಳಸಿದ್ದಾರೆ ಅಂದರೆ ಒಂದು ವರ್ಷ ಎರಡು ವರ್ಷ ಮುಂಚೆನೇ ಇದಕ್ಕೆ ಪ್ಲ್ಯಾನ್ ಇರುತ್ತೆ. ಪ್ಲಸ್ ಇವ್ರು ಹೋಗಿ ಅಲ್ಲಿ ಬ್ರೈಬ್ ಮಾಡೋ ಇಲ್ಲ ಅವ್ರ ಹತ್ರ ಸಂಬಂಧ ಬಳಸಿ ಈ ಥರ ಒಂದು ಇನ್ಸ್ಟಾಲ್ ಮಾಡಬೇಕು ಅನ್ನೋಕ್ಕೆ it would have taken lot of time. So ಇದನ್ನೆಲ್ಲ ಬಳಸಿ ಅವರು ಈ ಪೇಜರ್ ಸಪ್ಲೈ ಆಗಂಗೆ ನೋಡ್ಕೊಂಡಿದ್ದಾರೆ.
ಯಾಕೆ ಇದಕ್ಕೂ ಈ ಪೇಜರ್ನ ಅಳವಡಿಸ್ಬೇಕಾದ್ರೆ ನೀವು ಹೇಳಿದ ಪ್ರಕಾರವಾಗಿ ಈ ಬ್ಯಾಟ್ರಿ ಅಳವಡಿಕೆಯಲ್ಲಿ ಏನೋ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ. ಅಂದ್ರೆ
ಬ್ಯಾಟ್ರಿ ಅಳವಡಿಕೆ ಅಂದರೆ ಲಿಥಿಯಂ ಅಯಾನ್ ಬ್ಯಾಟ್ರಿ ಇರ್ತದೆ, ಎಲ್ಲದರಲ್ಲೂ ಲಿಥಿಯಂ ಅಯಾನ್ ಬ್ಯಾಟ್ರಿ ಇರ್ತದೆ, ಎಲ್ಲ ಪೇಜರಲ್ಲೂ ಇರ್ತದೆ, ಸ್ಮಾರ್ಟ್ಫೋನಲ್ಲೂ ಇರ್ತದೆ.
ಎಲ್ಲ ಪೇಜರ್
ಈಗೆಲ್ಲ ಲಿಥಿಯಂ ಅಯಾನ್ ಬ್ಯಾಟ್ರಿನೇ. ಆ ಬ್ಯಾಟ್ರಿ ಜೊತೆ ಒಂದು ಜಾಗದಲ್ಲಿ ಒಂದು ಮೂರು ಗ್ರಾಮು ಎರಡು ಗ್ರಾಮ್ ಅಷ್ಟು ಎಕ್ಸ್ಪ್ಲೋಸಿವ್ ಮೆಟೀರಿಯಲ್, ನಾನು ಹೇಳೋನಲ್ಲ ಟಿ ಎನ್ ಟಿನೋ ಆ ಥರ explosive material, E N T P ಅಂತ ಬರುತ್ತೆ, ಆ ಥರ ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ಸ್ನ ಮಿಶ್ರಣ ಮಾಡಿದಾಗ ಅದು ಪ್ಲಾಸ್ಟಿಕ್ ರೂಪದಲ್ಲಾಗತ್ತೆ. ಅದನ್ನು ಅಲ್ಲಿ ಸಿಗಿಸ್ಬಿಡ್ತಾರೆ. ಅಲ್ಲಿ ಆ ಪ್ಲಾಸ್ಟಿಕ್ ಆ ಲಿಥಿಯಂ ಅಯಾನ್ ಬ್ಯಾಟ್ರಿ ಜೊತೆ ಸಿಗಿಸ್ಬಿಡ್ತಾರೆ ಅದನ್ನು. ಸೊ ಈ ಲಿಥಿಯಂ ಅಯಾನ್ ಬ್ಯಾಟ್ರಿ ಜೊತೆ ಸಿಗಿಸ್ಬಿಟ್ಟು ಅವ್ರಿಗೆ ಸಪ್ಲೈ ಆಗಂಗೆ ನೋಡ್ತಾರೆ. ಆರು ತಿಂಗಳು ಚೆನ್ನಾಗೇ ಫಂಕ್ಷನ್ ಮಾಡ್ತಾ ಇರುತ್ತೆ, ಅಂದರೆ ಯಾವ ವಿಧವಾದ ತೊಂದರೆ ಇಲ್ದಂಗೆ ಫಂಕ್ಷನ್ ಮಾಡ್ತಾ ಇರುತ್ತೆ. ಅಚಾನಕ್ಕಾಗಿ ಮಂಗಳವಾರ ಬ್ಲಾಸ್ಟ್ ಆಗುತ್ತೆ. ಸುಮಾರು ಒಂದು ಐದು ಸಾವಿರ ಪೇಜರ್ ಉಪಯೋಗಿಸಿರ್ತಾರೆ. ಹತ್ತತ್ರ ಇಪ್ಪತ್ತು ಜನ ಸಾವನ್ನಪ್ತಾರೆ, ನಾನ್ನೂರರಿಂದ ಐನೂರು ಜನ ಕ್ರಿಟಿಕಲ್ ಆಗ್ತಾರೆ, ಮೂರು ಸಾವಿರ ಜನಕ್ಕೆ ಒಂದು ಏನಂದರೆ ಹರ್ಟ್ ಆಗುತ್ತೆ, ಒಂದು ಗಾಯಗಳಾಗತ್ತೆ ಗಾಯಗಳಾಗತ್ತೆ.
ಸಾವಿನ ಸಂಖ್ಯೆ ಕಮ್ಮಿ ಇದೆ. ಇದರಲ್ಲಿ ಪೇಜರ್ನ ಉಪಯೋಗಿಸಿದ್ರಲ್ಲ, ಅದರಲ್ಲಿ ವ್ಯತ್ಯಾಸಗಳಿತ್ತ ಅಂತ ಯಾಕೆಂತ ಹೇಳಿದ್ರೆ,
ಅಲ್ಲ, ಪೇಜರ್ ಏನಾಗಿದೆ ಅಂದರೆ, ಸಿ, ಅವರು ಒಂದು ಸಿಗ್ನಲ್ ಕಳಿಸ್ತಾರೆ, that is the radio active signal. ಅದನ್ನ ಏನು ಮಾಡುತ್ತೆ ಆ ಸಿಗ್ನಲ್ ಅಂದರೆ, ಒಂದು ಡೆಟೋನೇಟರ್ ಅಂತ ಇರುತ್ತೆ ಅದರೊಳಗೆ. ಏನು ಡೆಟೋನೇಟರ್ಗೆ ಒಂದು ಎನರ್ಜಿ ಕೊಟ್ಟು ಎಕ್ಸ್ಪ್ಲೋಸಿವ್ನ, ಡೆಟೋನೇಟರ್ ಅಂದರೆ ಒಂದು ಊದ್ಕಡ್ಡಿ ಅಂತ ಇಟ್ಕೊಳ್ಳಿ. ಪಟಾಕಿ ಹಚ್ಬೇಕಾದ್ರೆ ಒಂದು ಊದ್ಕಡ್ಡಿ ಬೆಂಕಿ ಇರಬೇಕು, ಅದು ಇಟ್ಟರೆ ಪಟಾಕಿ ಎಕ್ಸ್ಪ್ಲೋಸ್ ಆಗ ಎಕ್ಸ್ಪ್ಲೋಡ್ ಆಗೋದಲ್ವಾ. ಸೊ ಆ ಡೆಟೋನೇಟರ್ಗೆ ಈ ಬ್ಯಾಟ್ರಿ ಪವರ್ ಕೊಡುತ್ತೆ. ಈ ಈ ರೇಡಿಯೋ ಸಿಗ್ನಲ್ ಏನು ಕಳಿಸ್ತಾರೆ, ಆ ಸ್ಲೈಟ್ಲಾಗ ಆ ಬ್ಯಾಟ್ರಿ ಪವರ್ ಇದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ ಡೆಟೋನೇಟರ್ಗೆ. ಡೆಟೋನೇಟರ್ ಏನು ಮಾಡುತ್ತೆ, it ignites the explosive. So ಅದರಲ್ಲಿ ಒಂದು ಡೆಟೋನೇಟರ್ ಇದೆ, ಒಂದು ಎಕ್ಸ್ಪ್ಲೋಸಿವ್. ಈ ಎರಡು ಮೆಟೀರಿಯಲ್ನ ಅವರು ಇನ್ಸ್ಟಾಲ್ ಮಾಡಿದ್ದಾರೆ ಪೇಜರಲ್ಲಿ. ಇನ್ನು ಎಕ್ಸ್ಪ್ಲೋಸಿವ್ ಮಾಡೋಕ್ಕೆ ಬೇಕಾಗಿರುವಂಥ ಬ್ಯಾಟ್ರಿ ಆಗಲೇ ಪೇಜರಲ್ಲಿದೆ, ಮತ್ತು ಅದನ್ನ ಇಟ್ಕೊಳ್ಳೋ ಅಂಥ ಕಂಟೈನರ್ ಆಗಲೇ ಇದೆ. ಮತ್ತು ಟ್ರಿಗರ್ ಟ್ರಿಗರ್ ಅಂತ ಏನು ಹೇಳ್ತಾರೆ, ಟ್ರಿಗರ್ ಅಂದರೆ ಈ ರೇಡಿಯೋ ಆ್ಯಕ್ಟಿವ್ ಸಿಗ್ನಲ್ಲೇ ಟ್ರಿಗರ್. ಅಂದರೆ ಈ ಕಮ್ಯುನಿಕೇಷನ್ ಮಾಡ್ಕೊಳ್ಳೋಕ್ಕೆ ಒಂದು ಸಾಫ್ಟ್ವೇರ್ ಇರುತ್ತಲ್ಲ, ಅದನ್ನೇ ಟ್ರಿಗರ್ ಆಗಿ ಬಳಸ್ತಾರೆ. ಸೊ ಎಲ್ಲ ಅಂಶಗಳು ಈ ಪೇಜರಲ್ಲಿ ಇರೋದ್ರಿಂದ ಅದನ್ನು ಬಾಂಬಾಗಿ ಕನ್ವರ್ಟ್ ಮಾಡೋಕ್ಕೆ ಭಾಳ ಈಸಿ ಆಗುತ್ತೆ ಅವರಿಗೆ.
ಈಗ ಇಸ್ರೇಲ್ Hezbollah ಸಂಘಟನೆ ಕೂಡ ಇಸ್ರೇಲ್ ಮೇಲೆ ಒಂದು ರೀತಿಯಾಗಿ ಆರೋಪ ಮಾಡ್ತಾ ಇದೆ.
ಇಸ್ರೇಲು ಆರೋಪನ ನಿರಾಕರಿಸಿಲ್ಲ, ನಿ ಅವರು ನಿರಾಕರಿಸಿಲ್ಲ, ನಾವು ಮಾಡಿಲ್ಲ ಅಂತ ಹೇಳಿಲ್ಲ.
ತಂತ್ರಗಾರಿಕೆ
ಅಮೆರಿಕನ್ಸ್ ಅವರು ಅದನ್ನು ಇವರೇ ಮಾಡಿದ್ದಾರೆ ಅಂತ ಕೆಲವು ಮಾಧ್ಯಮದಲ್ಲಿ ಹೇಳಿದ್ದಾರೆ. ಮತ್ತು ಅವರ ಡಿಫೆನ್ಸ್ ಮಿನಿಸ್ಟ್ರು ನಿನ್ನೆ ಏನು ಹೇಳಿಕೆ ಕೊಡ್ತಾರೆ ಅಂದರೆ, ನಾವೀಗ ಹೊಸ ರೂಪದಲ್ಲಿ ಯುದ್ಧಗಳನ್ನು ಶುರು ಮಾಡಿದ್ದೀವಿ ಅಂತ ಹೇಳಿಕೆ ಕೊಡ್ತಾರೆ. ಅಂದರೆ ಈ ಒಂದು ಪೇಜರ್ ಸ್ಫೋಟನೋ ಇಲ್ಲ ನಿನ್ನೆ ಒಂದು ವೈರ್ಲೆಸ್ಸು ಸ್ಫೋಟ ಆಯಿತು, ಈ ಸ್ಫೋಟದ ಬಗ್ಗೆನೇ ಅವರು ಒಂಥರ ಇಂಡೈರೆಕ್ಟಾಗಿ ಹೇಳ್ತಾರೆ. ಅಂದರೆ ನಾವು ಈಗ ಹೊಸ ತಂತ್ರಗಳನ್ನ ನಾವು ಅಳವಡಿಸ್ಕೋತಾ ಇದ್ದೀವಿ ಯುದ್ಧದಲ್ಲಿ ಅಂತ ಹೇಳ್ತಾರೆ. ಅವರು ಈ ಥರ ದಾಳಿಗಳು ಹಿಂದೆನೂ ಮಾಡಿದ್ದಾರೆ. ನ್ಯೂಕ್ಲಿಯರ್ ಸೈಂಟಿಸ್ಟ್ನ ಬಂದ ಟೂ ತೌಸಂಡ್ ಟ್ವೆಂಟಿಲಿ ಕೊಂದಾಕ್ತಾರೆ. ಅವ್ರೇನು ಮಾಡ್ತಾರೆ, ರೋಬೋಟ್ ಮೂಲಕ, ಸ್ಪೇಸ್ ಆಪರೇಟೆಡ್ ರೋಬೋಟ್ ಮೂಲಕ ಅವನನ್ನು ಶೂಟ್ ಮಾಡ್ತಾರೆ, ಅದ್ರ ಗೊತ್ತೇ ಆಗಲ್ಲ. ಇನ್ನೊಂದು ಆ ಇರಾನ್ ಆಯಿಲ್ ಪೈಪ್ಸ್ಗಳನ್ನೇ ಇದು ಮಾಡ್ತಾರೆ, ಬ್ಲಾಸ್ಟ್ ಮಾಡ್ತಾರೆ. ಅಂದರೆ ಈ ಸೈಬರ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಈ ಸಾಫ್ಟ್ವೇರಲ್ಲೇ ಮ್ಯಾನಿಪ್ಯುಲೇಟ್ ಮಾಡಿ ಬ್ಲಾಸ್ಟ್ ಮಾಡ್ತಾರೆ. ಈ ಥರ ಅನೇಕ ಸಂಗತಿಗಳಿದೆ. ಮೊನ್ನೆ ನೋಡಿದ್ರಿ ಆ ಇಸ್ಮಾಯಿಲ್ ಹಾನಿಯನ್ನ ಹೆಂಗೆ ಹೊಡಿತಾರೆ ಅಂತ. ಅವನು I R G C ಅನ್ನೋ ಒಂದು ಭದ್ರವಾದ ಕೋಟೆಲಿ ಇರ್ತಾನೆ ಅವನು. ಆ ಕೋಟೆಯಲ್ಲಿ ಅದೇ ರೂಮಿಗೆ ಮಾತ್ರ ಟಾರ್ಗೆಟ್ ಮಾಡಿ ಇಡೀ ಬಿಲ್ಡಿಂಗಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಅಷ್ಟೇ, ಅವನು ಎಲ್ಲಿದ್ದಾನೆ, ಯಾವ ರೂಮಲ್ಲಿದ್ದಾನೆ, ಅವು ಇಬ್ಬರು ಮಾತ್ರ ಸಾಯ್ತಾರೆ, ಇನ್ಯಾರೂ ಸಾಯಲ್ಲ ಆ ಬಿಲ್ಡಿಂಗಲ್ಲಿ. ಸೊ ಅವರು ಎಷ್ಟು ಮಾಹಿತಿಗಳು ಕಲೆ ಹಾಕಿರ್ತಾರೆ, ಅವನು ಎಲ್ಲಿರ್ತಾನೆ, ಯಾವ ರೂಮಲ್ಲಿ ಇರ್ತಾನೆ ಅಂತ ಮೊಸಾದವರು ಯಾವ ಮಟ್ಟಕ್ಕೆ ಅವರು ವರ್ಕೌಟ್ ಮಾಡಿರ್ತಾರೆ ಅಂತ ನೀವು ತಿಳ್ಕೊಬೇಕು ಇದರಲ್ಲಿ.
Hezbollah ಸಂಘಟನೆಯವರು ಈ ಒಂದು ಪೇಜರ್ ಇಟ್ಕೊಳ್ಳೋದ್ರಲ್ಲಿ ಯಾಕೆ ಅವಲಂಬಿತರಾಗಿರ್ತಾರೆ ಅಂತ ಯಾಕೆಂತ ಹೇಳಿದ್ರೆ ತಪ್ಪಿಸ್ಕೊಳ್ಳಿಕ್ಕ ಅಥವಾ ಬೇರೆ ತರ ಏನಾದ್ರು?
ನಾನು ಹೇಳದ್ನಲ್ಲ, ಈಗ ಸ್ಮಾರ್ಟ್ಫೋನ್ ಯೂಸ್ ಮಾಡಿದ್ರೆ ನೀವು ಎಲ್ಲಿ ಕೂತಿದ್ದೀರಾ ಯಾರು ಬೇಕಾದ್ರೂ ಕಂಡುಹಿಡಿಬೋದು.
ಹೌದು.
ಟೆಕ್ನಾಲಜಿ ಇರೋರು ನೀವು ಎಲ್ಲಿ ಕೂತಿದ್ದೀರಾ, ನೀವು ಯಾರ ಜೊತೆ ಮಾತಾಡ್ತಿದ್ದೀರಾ, ನೀವು ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದ್ದೀರಾ, ಪ್ರತಿಯೊಂದು ಈ ಕರೆಂಟ್ ಲೊಕೇಶನ್ ಅಂತ ನೀವು ಹಾಕೊಂಡ್ರೆ ನೀವು ಲೈವ್ ಲೊಕೇಶನ್ ಅಂದರೆ ನೀವು ಯಾವ ದಾರಿಲಿ ಹೋಗ್ತಾ ಇದ್ದೀರಾ ಅಂತಲೇ ಕಾಣುತ್ತೆ. ಆ ಥರ ಯಾವುದೋ ಸಾಫ್ಟ್ವೇರ್ ಅಳವಡಿಸಿರ್ಬೋದು ನಿಮ್ಮ ಫೋನಲ್ಲಿ, ನೀವು ಎಲ್ಲಿ ಹೋಗ್ತಾ ಇದ್ದೀರಾ ಅಂತಲೂ ಗೊತ್ತಾಗ್ಬೋದು ಅವ್ರಿಗೆ. ಸೊ ಇದೆಲ್ಲ ಮಾಡಬಾರ್ದು ಅಂದರೆ ಈ ಹಳೆ ಟೆಕ್ನಾಲಜಿ, ಇದು ರೇಡಿಯೋ ಫ್ರೀಕ್ವೆನ್ಸಿ ಮೇಲೆ ವರ್ಕ್ ಆಗುತ್ತಲ್ಲ, ಏನು ಸ್ಯಾಟಿಲೈಟ್ ಆಪ್ರೇಟೆಡ್ ಏನೂ ಇರಲ್ಲ. ಸೊ ಅದರಿಂದ ಈ ಬೇಸಿಕ್ ಮಾಡೆಲ್ಸ್ ಇಟ್ಕೋತಾರೆ.
ನಾವು ಶಾಪಿಂಗ್ ಮಾಲಲ್ಲಿ ಅಲ್ಲಿ ಇದು ಅದು ನೋಡ್ತಿದ್ವಿ ದೃಶ್ಯಗಳನ್ನು ಕೂಡ. ಶಾಪಿಂಗ್ ಮಾಲಲ್ಲಿ ನಿಂತಿರ್ತಕ್ಕಂಥ ಒಬ್ರು ಪಾಕೆಟ್ ಒಳಗಡೆ ಇರ್ತಕ್ಕಂಥ ಪೇಜರ್ ಕೂಡ ಸ್ಫೋಟಗೊಂಡಿತು, ಹೊಗೆ ಈ ಥರದ್ದೆಲ್ಲ ಮಾಡುತ್ತೆ. ಅಂದ್ರೆ ಅಲ್ಲಿ ಯಾವಾಗ ಯಾವ್ಯಾವ ಯಾವ್ಯಾರು ಆ ಒಂದು ಸಂಘಟನೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ರು. ಮತ್ತೆ ಎಲ್ಲೆಲ್ಲಿ ಹೋಗಿದ್ರು ಅಲ್ಲೆಲ್ಲ ಸ್ಫೋಟಗೊಂಡು ಅದು.
ಸಿ ಒಂದು ಐದು ಸಾವಿರ ಪೇಜರಲ್ಲಿ ಅವರು ರೇಡಿಯೋ ಫ್ರೀಕ್ವೆನ್ಸಿ ಮೆಸೇಜ್ ಕಳಿಸ್ತಾರೆ. ಅಂದರೆ ಒಂದು ಆಲ್ಫಾ ನ್ಯೂಮರಿಕ್ ಮೆಸೇಜ್ ಅಂತ ಹೇಳ್ತಾರೆ.
ಹಾ ಹಾ
ಅಂದರೆ ವಿತ್ ವರ್ಡ್ಸ್ ನಂಬರ್ಸ್ ಎಲ್ಲ ಏನೋ ಒಂದು ಮೆಸೇಜ್, ಟ್ರಿಗರಿಂಗ್ ಮೆಸೇಜ್, ಅದು ಒಂದು ಪಲ್ಸ್ ಜನ್ರೇಟ್ ಆಗಿ ಬ್ಯಾಟ್ರಿಯಿಂದ ಪವರ್ ಸಪ್ಲೈ ಆಗುತ್ತೆ.
ಹಾ
ಡೆಟೋನೇಟರು ಡೆಟೋನೇಟರು ಎಕ್ಸ್ಪ್ಲೋಸಿವ್ನ ಇಗ್ನೈಟ್ ಮಾಡಿ ಎಕ್ಸ್ಪ್ಲೋಡ್ ಮಾಡುತ್ತೆ. ಎಲ್ಲರೂ ಸಾಯಲ್ಲ. ಯಾಕಪ್ಪ ಅಂದರೆ ಅದು ಯಾವ ರೀತಿ ಮೊಬೈಲ್ ನೋಡ ಪೇಜರ್ ಇಟ್ಕೊಂಡಿರ್ತಾರೆ, ಯಾವ ಜಾಗದಲ್ಲಿ ಇಟ್ಕೊಂಡಿರ್ತಾರೆ. ಕೆಲವು ಜನ ಮುಖದ ಹತ್ರ ಇಟ್ಕೊಂಡು ನೋಡ್ತಾ ಇರ್ತಾರೆ, ಏನೋ ಮೆಸೇಜ್ ಬಂತಲ್ಲ ನೋಡ್ತಾರೆ. ಕೆಲವು ಜನ ನೋಡೇ ಇರಲ್ಲ, ಕೆಲವು ಜನ ಎಲ್ಲೋ ಇಟ್ಟಿರ್ತಾರೆ.
ಹಾ
ಸೊ ಈ ಟೇಬಲ್ ಮೇಲೆ ಇಟ್ಟಿರ್ತಾರೆ, ಎಲ್ಲರೂ ತಗ್ಲಾಕೊಂಡೇ ಇರ್ತಾರೆ ಐದು ಸಾವಿರ ಜನನೂ ಅಂತ ನಾವು ಹೇಳೋಕೆ ಬರಲ್ಲ. ಸೊ ಯಾವ್ಯಾವ ಕಡೆ ತಗಲಾಕೊಂಡಿರ್ತಾರೆ ಮತ್ತು ಆ ಇಂಟೆನ್ಸಿಟಿ ಎಷ್ಟರ ಮಟ್ಟಿಗೆ ಅವ್ರ ಬಾಡಿಗೆ ತಾಕಿದೆ, ಇದೆಲ್ಲ ವೇರಿಯೇಷನ್ಸ್ ಇರುತ್ತೆ. ಆಮೇಲೆ ಕೆಲವು ಪೇಜರ್ಸ್ ಐದು ಸಾವಿರ ಪೇಜರಲ್ಲಿ ಎಲ್ಲನೂ ಸ್ಫೋಟ ಆಗಿಲ್ಲ, ಕೆಲವು ಪೇಜರ್ಸು ಸ್ಫೋಟ ಆಗದೇನೂ ಉಳಿದಿದೆ. ಸೊ ಅಂಥ ಪೇಜರ್ಸ್ನ ಅವ್ರು ತೆಗೆದು ನೋಡಿದಾಗ ಮೂರರಿಂದ ಐದು ಗ್ರಾಮ್ ಎಕ್ಸ್ಪ್ಲೋಸಿವ್ಸ್ ಇರೋದು ಕಂಡು ಬಂದಿದೆ ಅವ್ರಿಗೆ.
ಸರಿ, ಈ ಒಂದು ಘಟನೆ ಇದೆಯಲ್ಲ, ಈ ಒಂದು ರಹಸ್ಯ ದಾಳಿ ಅಂತ, ಇದು ಇತರ ದೇಶಗಳಿಗೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಮತ್ತು ಯಾವ ರೀತಿಯಾಗಿ ಮುನ್ನೆಚ್ಚರಿಕೆ ಕ್ರಮ ಇರಬೇಕು?
ಈಗ ನೋಡಿ, ನಾವು ಭಾರತದಲ್ಲಿ ನಾವು ಯಾವ ಥರ ಮೊಬೈಲ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಒಂದು ಚೈನೀಸ್ ಮೇಕ್ ಯೂಸ್ ಮಾಡ್ತೀವಿ, ಇಲ್ಲ ಕೊರಿಯನ್ ಮೇಕ್ ಯೂಸ್ ಮಾಡ್ತೀವಿ, ಅಮೇರಿಕನ್ ಮೇಕ್ ಯೂಸ್ ಮಾಡ್ತೀವಿ. ನಿಮ್ಮ ಮೊಬೈಲಲ್ಲಿ ಏನು ಟ್ರೇಸ್ ಮಾಡ್ತಿದ್ದಾರೆ ಅಂತ ಗೊತ್ತು. ನಿಮ್ಮ ಮೊಬೈಲಲ್ಲಿ ಬಾಂಬ್ ಇಟ್ಟಿಲ್ಲದೆ ಇರ್ಬೋದು, ಇಲ್ಲ ಎಕ್ಸ್ಪ್ಲೋಸಿವ್ ಇಟ್ಟಿಲ್ಲದೆ ಇರ್ಬೋದು, ಬಟ್ ನಿಮ್ಮ ಪ್ರತಿಯೊಂದು ಡೇಟಾಸು ಇವತ್ತು ಎಲ್ಲರ ಕೈಲೂ ಇದೆ. ಈಗ ನಂದು ನಿಮ್ಮದು ಡೇಟಾಸು ಬೇರೆ ರಾಷ್ಟ್ರಗಳಿಗೆ ಇಂಪ ಇಂಪಾರ್ಟೆಂಟ್ ಆಗದೇ ಇರ್ಬೋದು, ಬಟ್ ಕೆಲವು ಮಿಲ್ಟ್ರಿ ಅಫಿಷಿಯಲ್ಸು, ಕೆಲವು ಮಿಲ್ಟ್ರಿ ಏಜೆನ್ಸೀಸು, ಕೆಲವು ರಾ ಅಲ್ಲಿ ಕೆಲಸ ಮಾಡೋರು, I ಬಿಲಿ ಕೆಲಸ ಮಾಡೋರು, ಅವ್ರ ಹತ್ರ ಭಾಳ ತುಂಬ ಇಂಪಾರ್ಟೆಂಟ್ ಮಾಹಿತಿಗಳಿರ್ತವೆ ದೇಶದ ರಕ್ಷಣೆ ಸಂಬಂಧಪಟ್ಟಂಗೆ. ಅದೆಲ್ಲ ಕದಿಯಲ್ಲ ಅನ್ನೋದು ಯಾವ ಗ್ಯಾರಂಟಿ ಇದೆ? ಒಂದು. ಎರಡನೇದು, ಈಗ ನೀವು ಲ್ಯಾಪ್ಟಾಪ್ ಯೂಸ್ ಮಾಡ್ತೀರಾ, ಲ್ಯಾಪ್ಟಾಪ್ ಏನು ಮಾಡ್ತೀರಾ ಅಂದರೆ ಆಪ್ರೇಟಿಂಗ್ ಸಿಸ್ಟಮ್ ವಿಂಡೋಸೇ ನಮ್ಮದು. ವಿಂಡೋಸ್ ಯಾರ್ದು? ಅಮೇರಿಕನ್ಸ್ದು. ನಿಮ್ಮ ಆಪ್ರೇಟಿಂಗ್ ಸಿಸ್ಟಮ್ ಮೂಲಕ ನಿಮ್ದು ಏನೇನಿದೆ ಲ್ಯಾಪ್ಟಾಪಲ್ಲಿ ಅಂತ ತಗೊಳ್ಳೋ ತಗೊಳ್ಳೋದು ಎಷ್ಟೊತ್ತಾಗುತ್ತೆ ಅವರಿಗೆ. ಸೊ ನಾವು ಇದರ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋಗ್ಬೇಕೀಗ. ನಮ್ಮ ದೇಶದಲ್ಲಿ ಸುರಕ್ಷಿತವಾಗಿರಲು ನಾವೇನೀಗ ಮುಂದೆ ಆತ್ಮನಿರ್ಭರತ ಅನ್ನೋ ಒಂದು ವರ್ಡ್ನ ಫಾಲೋ ಮಾಡಿಕೊಂಡು ನಾವೇ ಹೇಗೆ ಟೆಕ್ನಾಲಜಿನ ಅಳವಡಿಸ್ಕೊಂಡು ನಾವು ಇದ್ರ ಮೇಲೆ ಏನು ಆಗದೆ ಇರಂಗೆ ನಾವೇ ನೋಡ್ಕೋಬೇಕಾಗಿರೋದು ಹೇಗೆ ಅಂತ ನೋಡಬೇಕಾಗ್ತದೆ. ಅವರು ಕೆಲವು ಸಾಫ್ಟ್ವೇರ್ಗಳನ್ನ ಇಲ್ಲ ಕೆಲವು ಹಾರ್ಡ್ವೇರ್ಸ್ನ ಇನ್ಸ್ಟಾಲ್ ಮಾಡಿ ನಿಮ್ಮ ಡೇಟಾಗಳನ್ನ ತ ಕದೀತಾ ಇಲ್ಲ ಅನ್ನೋ ಮಾಹಿತಿ ಎಷ್ಟು ಗ್ಯಾರಂಟಿ ಇದೆ ಒಂದು.
ಹೌದು.
ನೆಕ್ಸ್ಟು, ಈಗ ಲ್ಯಾಪ್ಟಾಪ್ ಯೂಸ್ ಮಾಡ್ತಾ ಇದ್ದೀವಿ. ಲ್ಯಾಪ್ಟಾಪಲ್ಲಿ operating system, laptop operating system ನಾವು ವಿಂಡೋಸ್ ಬಳಸ್ತಾ ಇದ್ದೀವಿ. ವಿಂಡೋಸ್ ಬಂದು ಅಮೇರಿಕನ್ ಇದು.
ಹ್ಮ್ ಹ್ಮ್
ಸೊ ಆ ಸಾಫ್ಟ್ವೇರ್ ಮೂಲಕ ನಿಮ್ಮದು ಏನೇನು ಮಾಹಿತಿ ತಗೋತಾ ಇದ್ದೀರಾ ಅಂತ ಏನು ಗ್ಯಾರಂಟಿ ಇದೆ?
ಹ್ಮ್
ಏನು ನಮಗೆ ಸುರಕ್ಷಿತವಾಗಿದ್ದೀವಿ? ನಾಳೆ ದಿವಸ ನಮ್ಮದು ನಮ್ಮ ಲ್ಯಾಪ್ಟಾಪಲ್ಲಿ ಸೈನ್ಯದ ಯಾವ ಯಾವ ಏರೋಪ್ಲೇನು, ಯುದ್ಧ ವಿಮಾನಗಳು, ಯಾವ ಯಾವ ವೆಪನ್ಸ್ ಎಲ್ಲೆಲ್ಲಿದ್ದಾವೆ ಎಲ್ಲನೂ ಇರ್ತವೆ ಲ್ಯಾಪ್ಟಾಪ್ಗಳಲ್ಲಿ.
ಹೌದು.
ಅದರಿಂದ ಆ ಡೇಟಾ ಶೇರ್ ಆಗ್ತಿಲ್ಲ ಅನ್ನೋ ಒಂದು ಗ್ಯಾರಂಟಿ ಯಾವುದಿದೆ ನಿಮಗೆ?
ಹ್ಮ್
ಸೊ ಇಂಥವೆಲ್ಲ ನಾವು ಯೋಚನೆ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಈ ಪೇಜರ್ನ ಪರ್ಚೇಸ್ ಮಾಡ್ಬೇಕು, ಅದು ಯಾವ ಪ್ರಮಾಣದಲ್ಲಿರುತ್ತೆ, ಅದಕ್ಕೇನಾದ್ರು ಮತ್ತೆ ಅಡಾಪ್ಟ್ ಮಾಡಲಾಗಿದೆ?
ಇದರಲ್ಲಿ ಈ ಪೇಜರ್ನ ಖಂಡಿತ ನಾನು ಹೇಳ್ದಾಗೆ ಹ್ಯಾಡಪ್ ಮಾಡಿದ್ದಾರೆ. ಒಂದು ಡೆಟೋನೇಟರ್ ಅಳವಡಿಸಿದ್ದಾರೆ, ಇನ್ನೊಂದು ಎಕ್ಸ್ಪ್ಲೋಸಿವ್ ಅಡ ಅಳವಡಿಸಿದ್ದಾರೆ. ಈ ಎಕ್ಸ್ಪ್ಲೋಸಿವ್ ಡೆಟೋನೇಟರು ಎಲ್ಲಿ ಅಳವಡಿಸಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಮ್ಯಾನುಫ್ಯಾಕ್ಚರಿಂಗಲ್ಲಿ.
ಹಾ.
Because manufacturing ತೈವಾನಲ್ಲಿ ಆಗಿಲ್ಲ, ಅದು ಹಂಗೇರಿಲಿ ಆಗುತ್ತೆ ಅಂತಾರೆ. ಬಟ್ ಹಂಗೇರಿಲಿ ಸಹಿತ ಆ ಒಂದು ಫ್ಯಾಕ್ಟ್ರಿ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಇರೋದು. ಬಟ್ ಬಿ ಸಿ ಎ ಅನ್ನೋ ಒಂದು ಕಂಪ್ನಿ, ಹಂಗ್ ಹಂಗೇರಿಯನ್ ಕಂಪ್ನಿ ಇಲ್ಲಿ ಅಲ್ಲಿಂದ ಸಪ್ಲೈ ಆಗಿದೆ ಅಂತ ಅಷ್ಟೇ ಮಾಹಿತಿ ಇದೆ ಹೊರತು ಅಲ್ಲಿ ಯಾವ ವಿಧವಾದ ಫ್ಯಾಕ್ಟ್ರಿನೂ ಇಲ್ಲ. ಸೊ ಅದು ಯಾರು ಕೊಟ್ಟಿದ್ದಾರೆ, ಹೆಂಗೆ ಸಪ್ಲೈ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಓಕೆ. ಒಂದು ರೀತಿಯಲ್ಲಿ Hezbollah ಸಂಘಟನೆ ಅವರ ಒಂದು ಸುರಕ್ಷತೆ ಕಾಪಾಡಲಿಕ್ಕೆ ಹೋಗಿ ಅವರೇ ಸಿಲ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಹೌದು, ಆ ಥರ ಆಗಿದೆ, ಅವರೇ ಇದಾಗಿದೆ.
ಇಸ್ರೇಲ್ ತಂತ್ರಕ್ಕೆ ಅವರೇ
ಈವನ್ ಈಗ ನಿನ್ನೆ ವಾಕಿ ಟಾಕಿ ಒಂದು ಸ್ಫೋಟ ಆಗಿದೆ.
ಹಾ.
ವಾಕಿ ಟಾಕಿಲೂ ಅನೇಕ ಒಂದು ಹನ್ನೆರಡು ಜನ ಏನೋ ಸಾವುಗಳಾಗಿದ್ದಾವೆ.
ಹೌದು.
ಆ ವಾಕಿ ಟಾಕಿನೂ ಇದೇ ಥರ ಟೆಕ್ನಾಲಜಿ ಬಳಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾ, ಹಾ, ಹಾ. ಈ ಒಂದು ರಹಸ್ಯ ತ- ದಾಳಿ ಬಿಟ್ಟು ಮತ್ತೆ ಯಾವ ರೀತಿಯಾಗಿ ಆ ಇಸ್ರೇಲ್ ಮತ್ತೆ ತಂತ್ರಗಾರಿಕೆ ಏನಾದ್ರು ರೂಪಿಸ್ಕೊಳ್ಳೋಕೆ ಚಾನ್ಸಸ್ ಇದೆಯಾ ಇದ್ರ ಮೇಲೆ?
ಇದರಲ್ಲಿ ಯಾವ್ಯಾವ ಥರ ತಂತ್ರಜ್ಞಾನ ಉಪಯೋಗಿಸ್ತಾರೆ ಅನ್ನೋಕ್ಕೆ ಹೇಳಕ್ಕೆ ಬರ್ತಾ ಇಲ್ಲ. ಈಗ ನೋಡಿ, ಈಗ ಏನಾಗ್ಬಿಟ್ಟಿದೆ ಅಂದರೆ ಯಾವ ಇನ್ಸ್ಟ್ರೂಮೆಂಟ್ ಮುಟ್ಟಕ್ಕೂ Hezbollah ಅವ್ರಿಗೆ ಭಯ ಆಗ್ಬಿಟ್ಟಿದೆ. ಈಗ ವಾಕಿ ಟಾಕಿ ಆಗಿದೆ, ಇತ್ಲಾಗೆ ಪೇಜರ್ ಆಗಿದೆ, ಮತ್ತಿನ್ನೇನೇನಾಗುತ್ತೆ, ಇನ್ಯಾವುದ್ರಲ್ಲಿ ಏನು ಅಳವಡಿಸಿದ್ದಾರೆ ಅನ್ನೋ ಒಂದು ಭಯ ಶುರುವಾಗ್ಬಿಟ್ಟಿದೆ ಅವ್ರಿಗೆ. ಸೊ ಈ ಯಾವಾಗ ಇಸ್ರೇಲ್ ಅವರು ಒಂದು ಇದು ಕೊಡ್ತಾರೆ ಸ್ಟೇಟ್ಮೆಂಟು, ನಾವು ನಮ್ಮ ಮುಂದಿನ ದಾಳಿಗಳು ಬೇರೆ ರೂಪರೇಷೆಗಳೇ ತಗೋತವೆ ಅಂತಲೇ ಕೊಟ್ಟಿದ್ದಾರೆ ನಿನ್ನೆ. ಈ ಪೇಜರು ಮತ್ತು ನಿನ್ನೆ ಒಂದು ವಾಕಿ ಟಾಕಿ ಬ್ಲಾಸ್ಟ್ ಆಯಿತು, ಮೊನ್ನೆ ಪೇಜರ್ ಬ್ಲಾಸ್ಟ್ ಆಯಿತು, ಇವತ್ತೇನು ಬ್ಲಾಸ್ಟ್ ಆಗುತ್ತೋ ಗೊತ್ತಿಲ್ಲ. ಈಗ ನೆಕ್ಸ್ಟ್ ಭಾರತ, ನಾವು ಭಾರತ ಆಗಿ ನಾವು ಎಷ್ಟು ಎಚ್ಚರಿಕೆ ವಹಿಸ್ಬೇಕು ಅಂದರೆ, ಇದು ಇಸ್ರೇಲ್ ಹೆಜ್ಬುಲ್ಲಾಗ್ ಮಾತ್ರ ಇದು ಸಂಬಂಧಪಟ್ಟಿದ್ದಲ್ಲ, ನಾಳೆ ನಮ್ಮ ದೇಶಗಳಿಗೂ ಆಗ್ಬೋದು, ನಮ್ಮ ಶತ್ರುಗಳು ಇದೇ ಟೆಕ್ನಾಲಜಿ ಯೂಸ್ ಮಾಡ್ಕೋಬೋದು. ಸೊ ನಾವು ಹೆಚ್ಚಿನ ಗಮನ ಆತ್ಮನಿರ್ಭರತಾ ಕಡೆ ಕೊಡಿ ಕೊಟ್ಕೊಂಡು ನಾವೇ ಕೆಲವು ಟೆಕ್ನಾಲಜಿಗಳನ್ನ ನಮ್ಮ ಒಂದು ಸೈಂಟಿಸ್ಟ್ಗಳ ಮೂಲಕ ನಾವೇ ಅದನ್ನು ರಚಿಸಿ, ನಾವೇ ಅದನ್ನು ಅಳವಡಿಸ್ಕೊಂಡು, ನಾವೇ ಮೇಕ್ ಇನ್ ಇಂಡಿಯಾ ಅನ್ನೋದನ್ನು ಎಷ್ಟು ಫಾಸ್ಟಾಗಿ ನಾವು ಅದನ್ನು ಮುಂದುವರ್ಸ್ಕೊಂಡು, ಇದು ಒಂದೇ ದಿವಸದಲ್ಲಿ ಆಗದೆ ಇರೋವಂಥ ಎಲ್ಲ ಎಷ್ಟು ಬೇಗ ಮುಂದುವರ್ಸ್ಕೊಂಡು ನಾವು ಅದನ್ನು ಅಳವಡಿಸ್ಕೊಡ್ತೀವೋ ಅಷ್ಟು ನಮಗೆ ನಾವು ಸಶಕ್ತರಾಗಿ ಸುರಕ್ಷಿತವಾಗಿರ್ತೀವಿ. Thank you, thank you sir, thank you.